ಹತ್ತೊಂಬತ್ತನೇ ಕರ್ನಾಟಕ ರಾಜ್ಯೋತ್ಸವವನ್ನು ನಮ್ಮ ಶಾಲೆಯಲ್ಲಿ ಅದ್ಧೂರಿಯಾಗಿ ರ್ಯಾಲಿ ಮುಖಾಂತರ ಆ, ಭಿತ್ತಿ ಚಿತ್ರಗಳನ್ನು ಪ್ರದರ್ಶನ ಮಾಡುವುದರ ಮೂಲಕ ಯಶಸ್ವಿಯಾಗಿ ನಮ್ಮ ಶಾಲೆಯ ವತಿಯಿಂದ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಣೆ ಮಾಡಲಾಯಿತು. ಇದಕ್ಕೆ ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಜನರ ಸಹಕಾರ ಮತ್ತು ಶಾಲೆ ಮಕ್ಕಳ ಒಂದು ಶ್ರಮ, ಆ, ಶಿಕ್ಷಕರ ಶ್ರಮ ಇದ್ದು ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಇವರೆಲ್ಲರೂ ಕೂಡ ಆ, ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಕಾರಣರಾಗಿದ್ದಾರೆ ಅಂತ ಹೇಳ್ತಾ, ಬಸವಣ್ಣ, ಆ, ಅಂಬಿಗರ ಚೌಡಯ್ಯ, ಮಾರಯ್ಯ, ಆ, ಆಮೇಲೆ ಕನಕದಾಸ, ಪುರಂದರದಾಸರು, ಆ, ಮಾದಾರ ಚೆನ್ನಯ್ಯ, ಆ, ಮ- ಮ- ಮಡಿವಾಳ ಮಾಚಯ್ಯ, ಆ, ವೇಮನ ರೆಡ್ಡಿ, ಇವೆಲ್ಲ ನಾವು ವೇಷಧಾರಿಗಳನ್ನು ಮಾಡುವುದರ ಮೂಲಕ ಆ, ಕರ್ನಾಟಕ ರಾಜ್ಯೋತ್ಸವವನ್ನು ಯಶಸ್ವಿಯಾಗಿ ಮಾಡಲಿಕ್ಕೆ ಅನುಕೂಲ ಆಯಿತು ಅಂತ ಹೇಳ್ತಾ ಇದ್ದೀನಿ.